ಸೆಕೆಂಡ್ ಮೊಬೈಲ್ಸ್ ಬೆಲೆ ನಿಮಗೆ ಸಾಧಾರಣ ಒಂದು 2,000ದಿಂದ ನಮ್ಮಲ್ಲಿ 1 ಲಕ್ಷ ತನಕ ಇದೆ.
ಓ, ಸೆಕೆಂಡ್ ಹ್ಯಾಂಡ್ mobile.
ಸೆಕೆಂಡ್ mobiles ಒಂದು 2,000 ಸ್ಟಾರ್ಟ್ ಆಗ್ತದೆ, ಒಂದು 1 ಲಕ್ಷ ತನಕ ಇದೆ. ಅಂದರೆ ನೀವು ನೋಡ್ಬೋದು, ನಮ್ದೆಲ್ಲ ವೆರೈಟಿದ್ದು ಎಲ್ಲ ಮೊಬೈಲ್ಸ್ ಇದೆ ನಮ್ಮದು. Samsung, Oppo, Vivo, iPhone.
iPhone ಕೂಡ ಇದೆ ನೋಡಿ.
ಎಲ್ಲ ಐಫೋನು, ವಿವೋ, ಒಪ್ಪೋ. ಒಂದು ಫೋಲ್ಡ್ ಮೊಬೈಲ್ ಇದೆ ನಮ್ಮಲ್ಲಿ. ಇದು ಒಪ್ಪೋ ರೆನೋ 2F ಅಂತ. ಇದು ಮೊಡ್ಚೋ ಮೊಬೈಲ್. ಇದು ನೋಡ್ಲಿಕ್ಕೆ ನಿಮ್ಗೆ ಹೊಚ್ಚ ಹೊಸದಾಗಿದೆ. ಇದರ ಆಕ್ಚುಯಲ್ ಪ್ರೈಸ್ 90,000 ಆಗುತ್ತೆ. ನಿಮಗೆ ಇನ್ನೂ 6 ತಿಂಗಳು ಗ್ಯಾರಂಟಿ ಕೊಡ್ತೇವೆ. ಈಗ ಇದರ ಬೆಲೆ 45,000 ರೂಪಾಯಿ.
ಹಾ ಹಾ ಹಾ
ಅರ್ಧ ರೇಟಿಗೆ ನಿಮಗೆ ಈ ಮೊಬೈಲ್ ಸಿಗ್ತದೆ. ಅಂದರೆ ಗ್ರಾಹಕರು 90,000 ಇನ್ವೆಸ್ಟ್ ಮಾಡೋದಕ್ಕಿಂತ 6 ತಿಂಗಳಿಗೆ ಅದು 45,000ಕ್ಕೆ ಅವರಿಗೆ ಹೊಸ ಮೊಬೈಲ್ ಸಿಕ್ಕುವಂತಾಗಿ ಅವರಿಗೂ ಖಂಡಿತ ಲಾಭ ಇದೆ. ಇದು ಸೆಕೆಂಡ್ ಹ್ಯಾಂಡ್ ಅಂತಲ್ಲ, ಕೆಲವು ನಮ್ಮ ಡೆಮೋ ಮೊಬೈಲ್ಸ್ ಕೂಡ ಇದೆ. ಅಂದರೆ ನಮಗೆ ಇಲ್ಲಿ ಕಂಪನಿಯಿಂದ ಡೆಮೋ ಮೊಬೈಲ್ಸ್ ಬರುತ್ತೆ, ಅದಕ್ಕೊಂದು ಪೀರಿಯಡ್ ಇರುತ್ತೆ, ಅದನ್ನು ನಾವು ಮತ್ತೆ ಸೆಕೆಂಡ್ ಡೇ ಹಾಕ್ತೀವಿ. ವಿಷಯ ಅಂತಂದರೆ ಸೆಕೆಂಡ್ ಮೊಬೈಲ್ಸ್ ಆಲ್ಮೋಸ್ಟ್ ಎಲ್ಲ ಒಳ್ಳೇದಿರ್ತದೆ. ನಾವು ಅಂದರೆ ನಮ್ಗೆ ಅದಕ್ಕೋಸ್ಕರ ಒಂದು ಪರ್ಟಿಕ್ಯುಲರ್ ನಮ್ಮಲ್ಲಿ ಸ್ಟಾಫ್ ಉಂಟು. ಅವ್ರ ಕೆಲಸ ಅಂತಂದರೆ ನಮ್ಮಲ್ಲಿ ಸೆಕೆಂಡ್ ಮೊಬೈಲ್ಸಿಗೆ ಒಂದು ಚೆಕ್ ಮಾಡಿ ಇಡುವಂಥದ್ದು. ಯಾಕೆಂದ್ರೆ ನೀವು ನೋಡ್ಬೋದು, ನಾವೆಲ್ಲದರಲ್ಲಿ ನಾವು ಇಲ್ಲಿ ರೇಟ್ ಆಗಿರ್ತೇವೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಕಾರ್ಕಳದ ಬಾಲಾಜಿ ಮೊಬೈಲ್ಸ್ ಇದ್ದೇನೆ. ಇವರ ಪರಿಚಯ ನಿಮ್ಗಿರ್ಬೋದು. ಈ ಉಡುಪಿಯ ಕಂಡೀರದಲ್ಲೇ ಕಾರ್ಕಳದ ಓಕುಳಿಯ ಸಂದರ್ಭದ ವಿಡಿಯೋವನ್ನು ನೀವು ನೋಡಿದ್ದೀರಿ. ಆ ನಂತರ ಇವರ ಮೊಬೈಲ್ ವ್ಯವಹಾರದ ಒಂದು ವಿಡಿಯೋವನ್ನು ಕೂಡ ಮಾಡಿದ್ದೆ. ಸೊ ಇವತ್ತು ಮೊಬೈಲ್ ಒಂದು ರಿಪೇರಿ ಇತ್ತು. ಆಗ ಬಂದಾಗ ಸೊ ಇಲ್ಲಿ ಸೆಕೆಂಡ್ ಹ್ಯಾಂಡ್ ಮೊಬೈಲ್ಗಳ ಈ ಉದ್ದನೆಯ ಸಾಲು ನೋಡಿ ಆಶ್ಚರ್ಯ ಆಯಿತು. ಸರ್, ಈ ಸೆಕೆಂಡ್ ಹ್ಯಾಂಡ್ ಮೊಬೈಲ್ಗಳ ಬೆಲೆ ಎಷ್ಟಿರುತ್ತೆ ಸರ್, ಅಥವಾ ಇದನ್ನು ಯಾಕೆ ಅವರು ಕೊಟ್ಟಿರ್ತಾರೆ ಅಂತ?
ಸೆಕೆಂಡ್ ಮೊಬೈಲ್ಸ್ ಬೆಲೆ ನಿಮಗೆ ಸಾಧಾರಣ ಒಂದು 2,000ದಿಂದ ನಮ್ಮಲ್ಲಿ 1 ಲಕ್ಷ ತನಕ ಇದೆ.
ಓ, ಸೆಕೆಂಡ್ ಹ್ಯಾಂಡ್ mobile.
ಸೆಕೆಂಡ್ mobiles ಒಂದು 2,000 ಸ್ಟಾರ್ಟ್ ಆಗ್ತದೆ, ಒಂದು 1 ಲಕ್ಷ ತನಕ ಇದೆ. ಅಂದರೆ ನೀವು ನೋಡ್ಬೋದು, ನಮ್ದೆಲ್ಲ ವೆರೈಟಿದ್ದು ಎಲ್ಲ ಮೊಬೈಲ್ಸ್ ಇದೆ ನಮ್ಮದು. Samsung, Oppo, Vivo, iPhone.
iPhone ಕೂಡ ಇದೆ ನೋಡಿ.
ಎಲ್ಲ ಐಫೋನು, ವಿವೋ, ಒಪ್ಪೋ. ಇದು ಸೆಕೆಂಡ್ ಹ್ಯಾಂಡ್ ಅಂತಲ್ಲ, ಕೆಲವು ನಮ್ಮ ಡೆಮೋ ಮೊಬೈಲ್ಸ್ ಕೂಡ ಇದೆ. ಅಂದರೆ ನಮಗೆ ಇಲ್ಲಿ ಕಂಪನಿಯಿಂದ ಡೆಮೋ ಮೊಬೈಲ್ಸ್ ಬರುತ್ತೆ, ಅದಕ್ಕೊಂದು ಪೀರಿಯಡ್ ಇರುತ್ತೆ, ಅದನ್ನು ನಾವು ಮತ್ತೆ ಸೆಕೆಂಡ್ ಡೇ ಹಾಕ್ತೀವಿ. ವಿಷಯ ಅಂತಂದರೆ ಸೆಕೆಂಡ್ ಮೊಬೈಲ್ಸ್ ಆಲ್ಮೋಸ್ಟ್ ಎಲ್ಲ ಒಳ್ಳೇದಿರ್ತದೆ. ನಾವು ಅಂದರೆ ನಮ್ಗೆ ಅದಕ್ಕೋಸ್ಕರ ಒಂದು ಪರ್ಟಿಕ್ಯುಲರ್ ನಮ್ಮಲ್ಲಿ ಸ್ಟಾಫ್ ಉಂಟು. ಅವ್ರ ಕೆಲಸ ಅಂತಂದರೆ ನಮ್ಮಲ್ಲಿ ಸೆಕೆಂಡ್ ಮೊಬೈಲ್ಸಿಗೆ ಒಂದು ಚೆಕ್ ಮಾಡಿ ಇಡುವಂಥದ್ದು. ಯಾಕೆಂದ್ರೆ ನೀವು ನೋಡ್ಬೋದು, ನಾವೆಲ್ಲದರಲ್ಲಿ ನಾವು ಇಲ್ಲಿ ರೇಟ್ ಆಗಿರ್ತೇವೆ. ಯಾಕೆಂದ್ರೆ ಇದನ್ನು ನಾವು ಟೆಸ್ಟ್ ಮಾಡಿ ಹಾಕುವಂಥ ರೇಟ್ ಅಲ್ಲ, ಇದರಲ್ಲಿ ಸ್ವಲ್ಪ ವ್ಯತ್ಯಾಸ ಇರುತ್ತೆ ರೇಟಲ್ಲಿ. ಇದನ್ನು ನಾವು ಅಂದಾಜಿಗೆ ಒಂದು ಹಾಕಿಡೋದು. ಮತ್ತು ಸೆಕೆಂಡ್ ಮೊಬೈಲ್ ಇಷ್ಟು ಇರೋದು ಕಾರಣ ಅಂದರೆ ನಾವು ಪ್ರತಿಯೊಂದು ಹೊಸ ಮೊಬೈಲ್ ಕೊಳ್ಳುವಾಗ ನಿಮ್ಮ ಹತ್ರ ಒಂದು ಸೆಕೆಂಡ್ ಮೊಬೈಲ್ ಇದ್ದೇ ಇರುತ್ತೆ. ಈಗ ಜನಗಳಿಗೆ ಎಂತ ಅಂದರೆ ಆ ಮೊಬೈಲ್ ಎಂತ ಮಾಡೋದು ಅಂತ ಒಂದು ತಲೆಯಲ್ಲಿರುತ್ತೆ. ಆಗ ಅವ್ರಿಗೆ ಎಂತ ಗೊತ್ತಾ, ಮನೆಯಲ್ಲಿಟ್ಟರು ವೇಸ್ಟ್, ಖಾಲಿ ಹೀಗೆ ಯಾರು ತಗೊಳ್ಳುದಿಲ್ಲ. ಕೆಲವು ಈಗ ದೊಡ್ಡ ದೊಡ್ಡ ಅಂಗಡಿ ಶೋರೂಮಿಗೆ ಹೋಗ್ತಾರೆ, ಅವರು ಅದಕ್ಕೆ ರೇಟ್ ಕೂಡ ಹಿಡಿಯುವುದಿಲ್ಲ, ಅವರು ಅದನ್ನು ತಗೊಳ್ಳುದು ಇಲ್ಲ. ಆಗ ಎಂತ ಮಾಡ್ತೇವೆ ಅಂತ ಬಾಲಾಜಿ ಅವ್ರಿಗೆ ನೆನಪಾಗುದು.
ಅಲ್ಲ, ನಮಗೆ ನಿಜಕ್ಕೂ ಒಂದು ಕಾರ್ಕಳದ ಹೆಮ್ಮೆ.
ಖಂಡಿತ.
ಇದು ಕೇವಲ ಒಂದು ಪ್ರಮೋಷನಲ್ ವಿಡಿಯೋ ಅಂತ ಖಂಡಿತವಾಗಿಯೂ ಅಲ್ಲ. ಯಾಕಂದ್ರೆ ಸೊ ನಮಗೂ ಕೂಡ ಅಷ್ಟೇ, ಯಾವುದೇ ಒಂದು ಮೊಬೈಲ್ ಇದ್ದಾಗ ಎಕ್ಸ್ಚೇಂಜ್ ಬೇರೆ ಯಾರೂ ಮಾಡೋದಿಲ್ಲ ಅಥವಾ ಬೇರೆ ಯಾರು ಕೊಡದ ರೇಟ್ ಅನ್ನ ನೀವು ಕೊಡ್ತೀರಿ ಎನ್ನುವ ಕಾರಣಕ್ಕೆ ನಾವೆಲ್ಲರೂ ಇಲ್ಲಿ ಬರೋದು.
ಯಾಕೆಂದ್ರೆ ಒಂದು ಮೊಬೈಲ್ ನೋಡಿ ಗ್ರಾಹಕರು ಒಂದು 10,000, 15,000 ಕೊಟ್ಟಿರ್ತಾರೆ.
ಈಗ ಅವರನ್ನು ಹಿಡ್ಕೊಂಡು ಒಂದು ಬೇರೆ ಅಂಗಡಿಗೆ ಹೋದಾಗ ಅವರು 1,000 ಹೇಳುವಾಗ ಗ್ರಾಹಕರಿಗೂ ಒಂದು ಬೇಜಾರು, 10,000 ಮೊಬೈಲಿಗೆ 1,000 ಹಿಡಿತಾರಲ್ಲ ಅಂತ.
ಹೌದು.
ಹಾಗೆ ಕೆಲವರಿಗೆ ನೆನಪಾಗ್ತಾರೆ, ನಮ್ಮ ಅಂಗಡಿ ನೆನಪಾಗ್ತಾರೆ, ನಮ್ಮದು ಗೂಗಲಲ್ಲಿ ಸರ್ಚ್ ಮಾಡ್ತಾರೆ. ನಮ್ಮ ಗೂಗಲಿಂದ ನಮಗೆ ತುಂಬ ಗ್ರಾಹಕರು ಬರ್ತಾ ಇದ್ದಾರೆ. ಯಾಕೆಂದರೆ ಗೂಗಲಲ್ಲಿ ನಮ್ಮದು ರಿವ್ಯೂ ಕೂಡ ಒಳ್ಳೆ ಇದೆ. ನಾವು ಆದಷ್ಟು ನಮ್ಮ ಗ್ರಾಹಕರ ಜೊತೆ ಕೂಡಿಕೊಂಡು ಹೋಗ್ತೇವೆ. ಇಲ್ಲಿ ಲಾಭಾಂಶ ಅಂತ ನಾನು ನೋಡುದಿಲ್ಲ. ಖಂಡಿತವಾಗ್ಲೂ ನಾನು ಲಾಭಾಂಶ ನೋಡಿ ನಿಮಗೆ ಲಾಸ್ಟ್ ವಿಡಿಯೋದ ಹೇಳಿದ್ದೆ. ಲಾಭಾಂಶ ಅಂತ ನೋಡಿದ್ರೆ ವ್ಯಾಪಾರ ಮಾಡೋದು ಬಹಳ ಕಷ್ಟ.
ಹೌದೌದು.
ಇಲ್ಲಿ ಅಂತಂದ್ರೆ ಗ್ರಾಹಕರ ಒಂದು ಜೊತೆಗೂಡಿ ನಾವು ಒಂದು ವ್ಯಾಪಾರವನ್ನು ಮಾಡ್ತೇವೆ. ಆ ಗ್ರಾಹಕರಿಗೆ ನಾವು ಒಂದು ಒಳ್ಳೆ ರೇಟ್ ಕೊಡ್ತೇವೆ. ಆ ರೇಟಿಗೆ ನಾವು ಎಕ್ಸ್ಚೇಂಜ್ ಕೂಡ ಮಾಡ್ತೇವೆ. ಈಗ ನಿಮ್ಗೆ ಎಕ್ಸಾಂಪಲ್ ಮೊಬೈಲ್ ಕೊಡೋದಲ್ಲ, ಹೊಡೆದದ್ದು ಕೊಡಿ, ಎಲ್ಲ ಕೊಡಿ ಇಲ್ಲಿ. ಈಗ ನೋಡಿ, ಇದೆಲ್ಲ ನಮ್ಮ ಸ್ಕ್ರ್ಯಾಪ್ ಮೊಬೈಲ್ಸ್. ಅಂದರೆ ಡಿಸ್ಪ್ಲೇ ಹೊಡೆದದ್ದು ನೀವು ನೋಡ್ಬೋದು. ಈ ರೀತಿ ಆಗಿರುತ್ತೆ. ಗ್ರಾಹಕರು ಎಂತ ಗೊತ್ತುಂಟ, ಕೆಲವು ಅಂಗಡಿಯಲ್ಲಿ ಇದನ್ನು ತಗೊಳ್ಳಲ್ಲ ಮಂಜಣ್ಣ. ನಾವು ಇದಕ್ಕೊಂದು ಕರ ಮಾಡಿ ನಾವು ತಗೊಳ್ತೇವೆ. ಯಾಕಂದ್ರೆ ಆ ಗ್ರಾಹಕರಿಗೆ ಇದಂತ ಮನೆಯಲ್ಲಿ ಇಡೋದಕ್ಕಿಂತ ಅವರಿಗೆ ಒಂದು ಅದಕ್ಕೊಂದು ಏನಾದರೂ ಒಂದು ಸಮಥಿಂಗ್ ಹಣ ಸಿಗುತ್ತೆ. ಆಗ ಅವರಿಗೂ ಒಂದು ಖುಷಿ, ಅಲ್ಲಿ ಹೋದ್ರೆ ಏನಾದರೂ ಒಂದು ಮಾಡಿಕೊಡ್ತಾರೆ ಅಂತ ಅವರಿಗೆ ಒಂದು ಖಂಡಿತ ಒಂದು ಖುಷಿ ಇದ್ದೇ ಇದೆ. ಆ ಖುಷಿಗೆ ನಾವು ನಮ್ಮ ಸ್ವಲ್ಪ ಒಂದು ಅವರಿಗೆ ಹುಮ್ಮಸ್ಸನ್ನು ಕೊಡ್ತೇವೆ. ಹಾಗಾಗಿ ನಮ್ಮ ಸೆಕೆಂಡ್ ಹ್ಯಾಂಡ್ಗಳು ಬೇಕಾದ್ರೆ ಬರ್ಬೋದು, ಎಲ್ಲ ರೇಟಲ್ಲಿ ಇದೆ. ಎಲ್ಲ ರೇಟಲ್ಲಿ ನಮ್ಮಲ್ಲಿ ಬಂದೇ ಬರ್ತದೆ ಸೆಕೆಂಡ್ ಹ್ಯಾಂಡ್. ನೋಡ್ಬೋದು, ಗ್ರಾಹಕರು ಬಂದು ಅವರಿಗೆ ಅವರ ಅಭಿರುಚಿ ಎಷ್ಟುಂಟು, ಅವರ ಹತ್ರ ಎಷ್ಟೊಂದು ಬೇಕಂತ ಒಂದು 3,000ದಿಂದ 1 ಲಕ್ಷ ತನಕ ಇದೆ. ಅವರವರ ಪರಿಸ್ಥಿತಿಗೆ ಬೇಕಾದ ತಗೊಳ್ಬೋದು ಅವರು.
ಸರ್, ನನಗೆ ಆಕ್ಚುಲಿ ವೈಯಕ್ತಿಕ ಈ ಸೆಕೆಂಡ್ ಹ್ಯಾಂಡ್ ಮೊಬೈಲ್ಗಳ ಮೇಲೆ ಆಸಕ್ತಿ ಯಾಕೆ ಅಂದ್ರೆ ಡಿಜಿಟಲ್ ವೇಸ್ಟ್ ಅನ್ನು ತಪ್ಪಿಸ್ಲಿಕ್ಕೆ. ಈಗ ನಮ್ಮ ಹತ್ರ ಡಿಜಿಟಲ್ ಸ್ಕ್ರಾಪ್ ಅಥವಾ ವೇಸ್ಟ್ ಅದು ಎಷ್ಟಾಗುತ್ತೆ, ನಾವು ಪ್ಲಾಸ್ಟಿಕ್ ವೇಸ್ಟ್ ಬಗ್ಗೆ ಮಾತಾಡ್ತೀವಿ, ಬಟ್ ಡಿಜಿಟಲ್ ವೇಸ್ಟ್ ಬಗ್ಗೆ ಯಾರು ಮಾತಾಡಲ್ಲ. ಹೀಗಿರುವಾಗ ನಾವು ಆದಷ್ಟು ಸೊ ನಮ್ಮ ಬಜೆಟ್ಗೂ ಕೂಡ ಹಿತ ಆಗುತ್ತೆ. ಆಮೇಲೆ ಇದೇನು ಅಷ್ಟೊಂದು ಕೆಟ್ಟಾಗಿ ನಾವೀಗ ಹೊಸ್ತು ತಂದ್ರೂ ಕೂಡ ಎಷ್ಟು ಸಮಯ ಬರುತ್ತೆ ಅನ್ನುವಂಥದ್ದು. ಅಂದ್ರೆ ಅಂದ್ರೆ ನಾವು ಅಂದ್ರೆ ಸೆಕೆಂಡ್ ಹ್ಯಾಂಡ್ ಬಗ್ಗೆ ಡೌಟ್ ಪಡುವವರಿಗೆ ಹೊಸ್ತರ ಬಗ್ಗೆನೂ ಕೂಡ ಅಷ್ಟೇ ಅಂತ.
ಹೌದು, ಈಗ ನಿಮ್ಗೆ ಎಕ್ಸಾಂಪಲ್ ನಾವು ಕೊಡ್ತೀನಿ ನೋಡಿ. ಈಗ ಒಂದು ಫೋಲ್ಡ್ ಮೊಬೈಲ್ ಇದೆ ನಮ್ಮಲ್ಲಿ, ಇದು ಒಪ್ಪೋ ರೆನೋ 2F ಅಂತ. ಇದು ಮೊಡ್ಚೋ ಮೊಬೈಲ್. ಇದು ನೋಡ್ಲಿಕ್ಕೆ ನಿಮ್ಗೆ ಹೊಚ್ಚ ಹೊಸರಾಗಿದೆ. ಇದರ ಆಕ್ಚುಯಲ್ ಪ್ರೈಸ್ 90,000 ಆಗುತ್ತೆ. ನಿಮ್ಗೆ ಇನ್ನೂ 6 ತಿಂಗಳು ಗ್ಯಾರಂಟಿ ಕೊಡ್ತೇವೆ. ಈಗ ಇದರ ಬೆಲೆ 45,000 ರೂಪಾಯಿ.
ಹಾ ಹಾ ಹಾ
ಅರ್ಧ ರೇಟಿಗೆ ನಿಮ್ಗೆ ಈ ಮೊಬೈಲ್ ಸಿಗ್ತದೆ. ಅಂದ್ರೆ ಗ್ರಾಹಕರು 90,000 ಇನ್ವೆಸ್ಟ್ ಮಾಡೋದಕ್ಕಿಂತ 6 ತಿಂಗಳಿಗೆ ಅದು 45,000ಕ್ಕೆ ಅವರಿಗೆ ಹೊಸ ಮೊಬೈಲ್ ಸಿಕ್ಕುವಂತಾಗಿ ಅವರಿಗೂ ಖಂಡಿತ ಲಾಭ ಇದೆ. ಇಂಥ ನಮ್ಮ ತುಂಬಾ ಮೊಬೈಲ್.
ಬೇರೆ ಮೊಬೈಲ್ಗಳನ್ನು ತೋರಿಸಿ.
ನೋಡಿ, ಇದು ವಿವೋ X100 pro ಅಂತ. ನಿಮಗೆ one of the best mobile ವಿವೋದವರದು. ಈಗ ಇದ್ರ ಆಕ್ಚುಲಿ ಬೆಲೆ 90,000 ಉಂಟು, ನೀವು ಆನ್ಲೈನ್ ಚೆಕ್ ಮಾಡ್ಬೋದು. ನಮ್ಮಲ್ಲಿ ಕೂಡ 90,000 ಉಂಟು. ಇದು ಜಸ್ಟ್ ನಿಮಗೆ ಒಂದು ತಿಂಗಳು ಯೂಸ್ ಆಗಿದೆ, ಅಂದ್ರೆ 11 ತಿಂಗಳ ಗ್ಯಾರಂಟಿ ಕೊಡ್ತೇವೆ. ಈಗ ನಿಮ್ಗೆ ಇದರ ಬೆಲೆ 65,000 ರೂಪಾಯಿ. ಅಂದ್ರೆ ಒಂದು ಗ್ರಾಹಕರಿಗೆ ಒಂದು ತಿಂಗಳಲ್ಲಿ ನಿಮಗೆ 35,000 ರೂಪಾಯಿ ಕಮ್ಮಿಗೆ ಈ ಮೊಬೈಲ್ ಸಿಗುತ್ತೆ.
ಹಾ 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 ಹಾ
ಅವರ ಬಜೆಟ್ ಅಲ್ಲೂ ಆಗುತ್ತೆ, ಅವ್ರಿಗೊಂದು 35,000 ಉಳಿತದೆ. ಹಾಗೆ ಇಂಥದ್ದು ತುಂಬಾ ಮೊಬೈಲ್ಸ್ ಇದೆ ನಮ್ಮಲ್ಲಿ, ನೀವು ನೋಡ್ಬೋದು. ಇಂಥ ಎಲ್ಲ ಒಳ್ಳೊಳ್ಳೆ ಮಾಡೆಲ್ಸ್ ಎಲ್ಲ ಇದೆ. ಐಫೋನ್ ಇದೆ ನಿಮಗೆ.
ಸರ್, ಐಫೋನ್?
ಐಫೋನ್ ನೋಡಿ, ಐಫೋನ್ 15 ಅಂತ. ಆಕ್ಚುಲಿ ಇವತ್ತಿನ ಆನ್ಲೈನ್ ಬೆಲೆ ನಿಮಗೆ 72,000 ರೂಪಾಯಿ ಇದೆ.
72,000.
ಹೌದು. ಇದು 4 ತಿಂಗಳು ಯೂಸ್ ಆಗಿದೆ. ಅಂದ್ರೆ ನಿಮ್ಗೆ ಇನ್ನೂ ಬ್ರ್ಯಾಂಡ್ 8 ತಿಂಗಳು ವಾರಂಟಿ ಇದೆ. ಇದು ನಿಮಗೆ ಜಸ್ಟ್ ಈಗ 50,000 ರೂಪಾಯಿ ಸಿಗುತ್ತೆ.
ಹಾ ಹಾ ಹಾ
ಅಂದ್ರೆ ಗ್ರಾಹಕರಿಗೆ ಒಂದು 22,000 ರೂಪಾಯಿ ಉಳಿತದೆ. ನೆಕ್ಸ್ಟ್ ಒಂದು ಅವರೊಂದು 6 ತಿಂಗಳು ಯೂಸ್ ಮಾಡಿದ್ರೆ ಅವರಿಗೆ ಅದರ ಲಾಸೇಜ್ ಕಮ್ಮಿ.
ಹೌದು ಹೌದು
ಸೆಕೆಂಡ್ ಮೊಬೈಲ್ ತಗೊಳ್ಳೋ ಒಂದು ಉದ್ದೇಶ ಏನಂದ್ರೆ, ಈಗ ನೀವು 72,000 ಕೊಟ್ಟು 4 ತಿಂಗಳಲ್ಲಿ 50,000 ಕೊಡ್ತೀವಿ. 50,000 ತಗೊಂಡು ನೀವೊಂದು 4 ತಿಂಗಳು ಬಿಟ್ಟು 40,000 ಕೊಟ್ಟರೆ ಗ್ರಾಹಕರಿಗೆ 10,000 ಲಾಸ್.
ಹಾಗಾಗಿ ಸೆಕೆಂಡ್ ಮೊಬೈಲ್ ನೀವು ಒಳ್ಳೊಳ್ಳೆ ತಗೊಳ್ಬೇಕಂತಂದ್ರೆ ನೀವು ಖಂಡಿತ ಬನ್ನಿ. ಒಳ್ಳೆ ದರದಲ್ಲಿ, ಒಳ್ಳೆ ರೇಟಲ್ಲಿ ನಾವು ಮೊಬೈಲನ್ನು ಕೊಡ್ತೇವೆ ನಿಮಗೆ.
ಓಕೆ ಸರ್, 3,000 ರೂಪಾಯಿಂದ ಹಿಡಿದು 1 ಲಕ್ಷದವರೆಗಿನ ಮೊಬೈಲ್ಗೂ ಇದೆ ಅಲ್ಲ?
ತುಂಬ ನಮ್ಮ ಸಂಗ್ರಹ ಇದೆ. 1 ಲಕ್ಷ ತನಕ ಮೊಬೈಲ್ ಇದೆ ನಮ್ಮಲ್ಲಿ, ನೀವು ನೋಡ್ಬೋದು.
ಹಾ, ನೋಡಿ, ಒಮ್ಮೆ ಮೇಲಿಂದ ಮೇಲೊಮ್ಮೆ ತೋರಿಸ್ತೇನೆ. ಆಸಕ್ತರು ಇಲ್ಲಿ ಬರ್ಬೋದು, ಅದು ಅವರ ನಂಬರ್ ಅನ್ನು ಕೊಟ್ಟಿರ್ತೇನೆ, ಕರೆ ಮಾಡಿ ಮಾಹಿತಿಯನ್ನ ಕೇಳಿ ನೀವು ಪರ್ಚೇಸ್ ಮಾಡಬಹುದು. ಸೊ ಇನ್ನಷ್ಟು ಸಂಗ್ರಹ ಇದೆ ಇಲ್ಲೆಲ್ಲ.
ತುಂಬ ಇದೆ ಮಂಜಣ್ಣ. ನಿಮಗೆ ನಾನು ಇದನ್ನು ಕೌಂಟ್ರಲ್ಲಿ ಇಟ್ಟರೆ ನಿಮಗೆ ಒಂದು ಸಾಧಾರಣ ಒಂದು ಮಂಜುನಾಥ್ ಪಾಲಲ್ಲಿ ಫುಲ್ ನಾನು ಸೆಟ್ ಮಾಡಿ ಇಡ್ಬೋದು. ಅಷ್ಟು ನನ್ನ ಮೊಬೈಲ್ ಸಂಗ್ರಹ ಖಂಡಿತ ಇದೆ.
ಅಷ್ಟು ಇದೆಯಲ್ಲ. ಹಾ ಹಾ
ಮತ್ತು ಎಲ್ಲ ಮೊಬೈಲನ್ನು ನಾನು ಪರ್ಟಿಕ್ಯುಲರ್ ಚೆಕ್ ಮಾಡಿ ಇಡುವಂಥದ್ದು.
ಹಾ
ಮತ್ತು ಗ್ರಾಹಕರಿಗೆ ನಾನು ವಾರಂಟಿ ಕೂಡ ಕೊಡ್ತೇನೆ ಅದರಲ್ಲಿ.
ಹಾ
ಯಾಕೆಂದರೆ ಕೆಲವು ಶಾಪಲ್ಲಿ ಎಂತ ಮಾಡ್ತಾರೆ, ಸೆಕೆಂಡ್ ಮೊಬೈಲ್ ಮಾಡ್ತಾರೆ, ಒಂದು ಅರ್ಧ ಗಂಟೆ ಪ್ರಾಬ್ಲಮ್ ಇದೆ, ಖಂಡಿತ ಅವರು ಅದಕ್ಕೆ ರೆಸ್ಪಾನ್ಸ್ ಕೊಡೋದಿಲ್ಲ.
ಹಾ
ನಾವು ಹಾಗೆಲ್ಲ, ನಾನು ತಗೊಂಡ ಒಂದು ಪ್ರತಿಯೊಂದು ಮೊಬೈಲಿಗೆ ಒಂದು ಬಿಲ್ ಕೊಡ್ತೀನಿ ನಾನು.
ಹಾ
ಆ ಬಿಲ್ಲನ್ನು ಅವ್ರ ಜಾಗದಲ್ಲಿ ತೆಗೆದಿಡಬೇಕು.
ಹಾ
ಮತ್ತು ನಾನು ವಾರಂಟಿ ಕೂಡ ಕೊಡ್ತೇನೆ ಅವರಿಗೆ ಚೆಕಿಂಗ್ ಮಾಡಲಿಕ್ಕೆ. ಯಾಕಂದರೆ ಒಂದಿನ ಮೊಬೈಲ್ ಯೂಸ್ ಮಾಡಿದ ಸೆಕೆಂಡ್ ಯಾರಿಗೂ ಒಂದು ಮನಸ್ಸಿಗೆ ಸಮಾಧಾನ ಇರುವುದಿಲ್ಲ.
ಹಾ
ಮತ್ತು ಚೆಕ್ ಮಾಡಿದ ಏನು ಪ್ರಾಬ್ಲಮ್ ಇದ್ದರೆ ಅವರು ನಮ್ಮಲ್ಲಿ ಎಕ್ಸ್ಚೇಂಜ್ ಮಾಡಿ ಬೇರೆ ತಗೊಳ್ಬೋದು, ವಸ್ತುಗಳು ತಗೊಳ್ಬೋದು.
ಹಾ ಹಾ ಹಾ
ಅದು ಅವರವರಿಗೆ ಬಿಟ್ಟದ್ದು. ಯಾಕಂದ್ರೆ ನಾವು ಕೊಡುವಾಗ ನಾನು ಖಂಡಿತ ಒಳ್ಳೆಯದನ್ನೇ ಕೊಡ್ತೇನೆ.
ಹಾ
ಪ್ರಾಬ್ಲಮ್ ಇದ್ದ ಮೊಬೈಲನ್ನು ನಾನು ಖಂಡಿತ ಕೊಡೋದಿಲ್ಲ. ಯಾಕಂದರೆ ಗ್ರಾಹಕರಿಗೆ ಮೋಸ ಮಾಡುವ ಉದ್ದೇಶ ನನ್ನಲ್ಲಿಲ್ಲ.
ಹಾ ಹಾ.
ಏನಿದ್ದರೆ ಗ್ರಾಹಕರು ನಮಗೆ ಮತ್ತೊಮ್ಮೆ ಬರಬೇಕು, ಮಗದೊಮ್ಮೆ ಬರಬೇಕು.
ಸರಿ, ಈ ವಿಷಯದಲ್ಲಿ ಸಾಮಾನ್ಯ ನಾವು ಯಾವುದೇ ಒಂದು ವಿಡಿಯೋ ಮಾಡಿದಾಗ ಜನ ಸುಳ್ಳು ಹೇಳುವುದೇ ಇಲ್ಲ, ನೇರ ಕಮೆಂಟ್ ಹೊಡಿತಾರೆ. ಆದ್ರೆ ನಿಮ್ಮ ಹಿಂದೆ ಎರಡು ವಿಡಿಯೋ ಮಾಡಿದಾಗ್ಲೂ ಕೂಡ ಯಾರಿಂದಲೂ ಕೂಡ ನೆಗೆಟಿವ್ ಕಮೆಂಟ್, ಎಲ್ಲರಿಂದನೂ ಕೂಡ ಆ ಪ್ರಾಡಕ್ಟ್ ಬಗ್ಗೆ, ಕ್ವಾಲಿಟಿ ಬಗ್ಗೆ, ನಿಮ್ಮ ಆ ಒಂದು ಗ್ಯಾರಂಟಿಯ ಬಗ್ಗೆ ಖಂಡಿತ ಎಲ್ಲರೂ ಮಾತಾಡ್ತಾರೆ.
ಇಲ್ಲ ಮಂಜಣ್ಣ, ಇಲ್ಲಿ ಖಂಡಿತ ನಾನು 15 ವರ್ಷದಿಂದ ಬಿಸ್ನೆಸ್ ಮಾಡ್ತಿದ್ದೇನೆ.
ಹಾ
ಗೊತ್ತಿದ್ದು ನಾನು ಯಾರಿಗೂ ಮೋಸ ಮಾಡಲಿಕ್ಕೆ ನಾನು ರೆಡಿ ಇಲ್ಲ. ಗೊತ್ತಿಲ್ಲದೆ ಮೋಸ ಖಂಡಿತ ನನ್ನ ಅಂಗಡಿಯಲ್ಲಿ ಯಾರಿಗೂ ಆಗುವುದಿಲ್ಲ. ಮತ್ತು ಎಲ್ಲರಿಗೂ ನಾನು ಸಂತೋಷ ಪಡಿಸೇ ಕಳಿಸ್ತೇನೆ ಶಿವೆ. ಇದರಲ್ಲಿ ನಾನು ಮುಖ್ಯವಾಗಿ ನೋಡೋದು ಹಣ ಅಂತ ಖಂಡಿತ ಇಲ್ಲ. ಯಾಕೆಂದರೆ ಹಣ ನಾನು ನೋಡಿದ್ರೆ ಇಲ್ಲಿ ತನಕ ನಾವು ದೊಡ್ಡ ಬಂಗಲೆಯನ್ನು ಮಾಡ್ಬೋದಿತ್ತು.
ಹಾ ಹಾ
ನಮ್ದು ಅಂತಂದರೆ ಗ್ರಾಹಕರ ಖುಷಿ, ಗ್ರಾಹಕರ ಸಪೋರ್ಟ್. ನಮಗೆ ಗ್ರಾಹಕರು ಯಾಕೆಂದರೆ ಬರ್ತಾ ಇರಬೇಕು. ನಿಮ್ಮ ಒಳ್ಳೆ ಹೆಸರಿದೆ ನಮ್ಮ ಬಾಲಾಜಿ ಮೊಬೈಲ್ಸ್, ನೀವು ಎಲ್ಲೂ ನೋಡಿ, ಎಲ್ಲೂ ನೆಗೆಟಿವ್ ಮೆಸೇಜ್ ಇಲ್ಲ.
ಹೌದು ಹೌದು.
ಮತ್ತು ಒಂದಿಬ್ಬರಿಗೆ ಪ್ರಮಾದವಾಗಿ ಕೆಲವು ನಮ್ಮ ಮಿಸ್ಟೇಕ್ ಆಗಿರ್ಬೋದು, ನಾವು ಇಲ್ಲ ಅಂತ ಹೇಳುವುದಿಲ್ಲ.
ಹಾ ಹಾ
ಯಾಕೆಂದರೆ ಗೊತ್ತಿದ್ದು ಖಂಡಿತ ಆಗುವುದಿಲ್ಲ. ಇಲ್ಲಿ ನಮಗೆ ಗೊತ್ತಿಲ್ಲದೆ ಇಲ್ಲ ನಮ್ಮಿಂದ ತಪ್ಪಾಗಿದ್ದರೆ ನಾನು ಖಂಡಿತ ಕ್ಷಮೆ ಕೇಳ್ತೇನೆ, ಅದಕ್ಕೆ ನಾನು ಸಪೋರ್ಟ್ ಕೂಡ ಮಾಡ್ತೇನೆ.
ಹಾ ಹಾ.
ಯಾಕಂದರೆ ಅವರಿಗೆ ನಾನು ನಿರಾಶೆ ಆಗಿ ಖಂಡಿತ ಬಿಡುವುದಿಲ್ಲ ಮಂಜಣ್ಣ. ಇದು ನಂದೊಂದು ಮುಂದೆ ನಮಗೆ ತಂದೆ ಒಂದು ಕಲಿಸಿಕೊಟ್ಟ ನಮಗೆ ಇದೊಂದು ಬುದ್ಧಿ.
ಇಲ್ಲ ನಮ್ಗೆ ಅದು ಇಲ್ಲ, ಕಳೆದ ಸಲ ನಾನು ಒಂದು ಮೊಬೈಲ್ ತಕೊಂಡಾಗ್ಲೂ ನೀವು ಅದಕ್ಕೆ ಕೊಟ್ಟ ಗಿಫ್ಟ್ಗಳು ಇದೆಯಲ್ಲ, ಅದು ನಿಜ.
ಇಲ್ಲ, ಏನು ಕೊಡುವಾಗಲೂ ನಾನು ಒಳ್ಳೆ ಗುಣಮಟ್ಟವನ್ನೇ ಕೊಡ್ತೇನೆ.
ಹಾ
ಯಾಕಂದ್ರೆ ಏನು ಗೊತ್ತಾ, ಗಿಫ್ಟ್ ಕೊಡುವಾಗಲೂ ಹಾಗೆ ಅದು ಯೂಸ್ ಆಗಬೇಕು ಅವರಿಗೆ.
ಹೌದೌದೌದು.
ಈಗ ಮನೆಗೆ ತಗೊಂಡೋಗಿ ಒಂದೆರಡು ದಿನ ಹಾಳಾದರೆ ಅವರಿಗೂ ಬೇಜಾರು.
ಹಾ
ಇಲ್ಲಿ ಹಣ ಅಂತಲ್ಲ, ಅವ್ರಿಗೆ ಕೊಟ್ಟದಲ್ಲಿ ಸಂತೃಪ್ತಿ ಇರಲೇಬೇಕು.
ಹೌದು.
ಅದಕ್ಕಾಗಿ ನನ್ನ ಸಂಸ್ಥೆ ಹಾಗೂ ನನ್ನ ಸ್ಟಾಫ್ ಎಲ್ಲರೂ ಖಂಡಿತ ಬದ್ಧರಾಗಿದ್ದೇವೆ.
ಹಾ ಸರ್.
ಈ ಮಾತನ್ನು ನಾನು ಮತ್ತೆ ಒತ್ತಿ ಒತ್ತಿ ಹೇಳ್ತೇನೆ.
ಹಾ ಎಸ್ ಸರ್.
ಗೊತ್ತಿದ್ದು ನಾನು ಯಾರಿಗೂ ಯಾವುದು ಮೊಬೈಲ್ ಕೊಡುವುದಿಲ್ಲ ಪ್ರಾಬ್ಲಮ್ ಇದ್ದದ್ದು.
ಹಾ ಖಂಡಿತ.
ನೀವು ಆರಾಮದಲ್ಲಿ ಚಿಂತೆ ಇಲ್ಲದೆ ತಗೊಳ್ಬೋದು.
ಹಾ ಸರ್, ಸರ್ ಖಂಡಿತ. ನೋಡಿ, ಯಾರಿಗಾದ್ರೂ ಸೆಕೆಂಡ್ ಹ್ಯಾಂಡ್ ಮೊಬೈಲ್ಗಳ ಕ್ರೇಜ್ ಇದ್ರೆ, ಅಥವಾ ಹೊಸ ಮೊಬೈಲ್, ದೊಡ್ಡ ದೊಡ್ಡ ಮೊಬೈಲ್, ಒಳ್ಳೊಳ್ಳೆ ಮಾಡೆಲ್ನ ಮೊಬೈಲು, 50,000 ಮೀರಿದ ಹಣದ ಮೊಬೈಲ್ಗಳನ್ನ ತಗೋಬೇಕು, ಆದ್ರೆ ಅಷ್ಟು ಹಣ ಇಲ್ಲ ಅನ್ನುವರು ಕೂಡ ಕಮ್ಮಿ ಬೆಲೆಗೆ ತಗೋಬಹುದು. ಮತ್ತೆ ಕ್ರೆಡಿಟ್ ಕಾರ್ಡ್ ಇದ್ರೆ
EMI option ಮಾಡಿ ಕೊಡ್ತೇನೆ ಸೆಕೆಂಡ್ ಹ್ಯಾಂಡ್ ಮೊಬೈಲಿಗೆ. ನಮ್ಮ ಅದೊಂದು ವ್ಯವಸ್ಥೆ ಇದೆ. ಈಗ ನಿಮಗೆ ದೊಡ್ಡ ಮೊಬೈಲ್ ಬೇಕು, ನಿಮಗೆ EMI ಸೌಲಭ್ಯ ಆಗುದಿಲ್ಲ ಅದಕ್ಕೆ. ನಿಮ್ಮಲ್ಲಿ ಕ್ರೆಡಿಟ್ ಕಾರ್ಡ್ ಇದ್ರೆ ನಾನು EMI convert ಮಾಡಿ ಕೊಡ್ತೇನೆ. ಅದಕ್ಕೆ ಚಾರ್ಜ್ ಕೂಡ ಇರುವುದಿಲ್ಲ. ಅದೊಂದು ವ್ಯವಸ್ಥೆ ಇದೆ ನಮ್ಮಲ್ಲಿ. ಮತ್ತೆ ನಿಮಗೆ ಹೋಮ್ ಡೆಲಿವರಿ ಬೇಕು, ಮತ್ತೆ ಕ್ಯಾಶ್ ಆನ್ ಡೆಲಿವರಿ ನಮ್ಮಲ್ಲಿ ಇರುವುದಿಲ್ಲ ಯಾವುದು ಮೊಬೈಲಿಗೆ. ಈಗ ನಿಮಗೆ ಹೊಸ ಮೊಬೈಲ್ ಬೇಕಾಗಲಿ, ಸೆಕೆಂಡ್ ಮೊಬೈಲ್ ಬೇಕಾಗಲಿ, ನಮ್ಮ ಮೇಲೆ ನಂಬಿಕೆ ಇಡಿ, ಖಂಡಿತ ನಿಮ್ಮ ನಂಬಿಕೆಯನ್ನು ಉಳಿಸಿಕೊಡ್ತೇನೆ. ಅಷ್ಟು ನಾನು ನಿಮ್ಮ ವಿಡಿಯೋ ಮುಖಾಂತರ ಹೇಳ್ತೇನೆ. ಸೆಕೆಂಡ್ ಹ್ಯಾಂಡ್ ಬೇಕಾದರೂ ನೀವು ನಮಗೆ ಫೋಟೋ ಹಾಕ್ತೇವೆ ನಾವು ಕಸ್ಟಮರ್ಗೆ ಬೇಕಾದ್ರೆ. ಪಸಂದ್ ಇದ್ರೆ ಅವರಿಗೆ ನಾವು ಇಲ್ಲಿಂದ ಕಳಿಸಿಕೊಡೋ ವ್ಯವಸ್ಥೆ ಮಾಡ್ತೇವೆ. ತಲುಪಿದ ನಂತರ ಸಮಸ್ಯೆ ಇದ್ರೆ ಅವ್ರು ನಮಗೆ ಹೇಳ್ಬೋದು. ಆ ಸಮಸ್ಯೆಗೆ ನಾನು ಖಂಡಿತ ಸ್ಪಂದಿಸ್ತೇನೆ. ಮತ್ತು ಅವ್ರು ಕ್ಯಾಶ್ ಆನ್ ಡೆಲಿವರಿ ಸೌಲಭ್ಯ ಇರುವುದಿಲ್ಲ. ಅದು ಮೊದಲು ಗೂಗಲ್ ಪೇನ, ಫೋನ್ ಪೇನ ಅಥವಾ ಅಕೌಂಟ್ ಪೇನ ಮಾಡಿ ನಾನು ಇಲ್ಲಿಂದ ಅವ್ರು ಕಳಿಸಿಕೊಡೋ ವ್ಯವಸ್ಥೆ ಮಾಡ್ತೇನೆ. ಅಷ್ಟು ಜವಾಬ್ದಾರಿ ನಮ್ಮದು.
<laughs> Yes sir, thank you. ಇದು ಈ ಸೆಕೆಂಡ್ ಹ್ಯಾಂಡ್ ಮೊಬೈಲ್ಗಳ ಬಗ್ಗೆ ನಾವೇನು ವಿಡಿಯೋ ಮಾಡಿದ್ವಿ, ಇದನ್ನು ಹೊರತುಪಡಿಸಿ ಹೊಸ ಮೊಬೈಲ್ಗಳಂತೂ ಇಲ್ಲಿ ಇದ್ದೇ ಇದೆ. ಯಾವ ಬಜೆಟಿನ ಮೊಬೈಲ್ಗಳು ಬೇಕಾದರೂ ಇದೆ. ಸೊ ನೀವಿಲ್ಲಿ ಬರಬಹುದು, ಕೊಂಡುಕೊಳ್ಬಹುದು. ಸೊ ಪಚ್ಚಣ್ಣನ ಬಗ್ಗೆ ವಿಶೇಷವಾಗಿ ವಿಡಿಯೋ ಯಾಕಂತ ಹೇಳಿದ್ರೆ ನಮಗೊಂದು ನಂಬಿಕೆ ಅಂತ, ಮತ್ತೆ ನಮ್ಮ ಸ್ನೇಹಿತರು ಕೂಡ ಒಂದಷ್ಟು ನಮಗೆ ವೈಯಕ್ತಿಕವಾಗಿ ಯಾರಿಗೆ ಬೇಕಾದರೂ ಕೂಡ ಅವರು ಮಾಹಿತಿಯನ್ನು ಕೊಡ್ತಾರೆ, ಒಂದು ಸತ್ಯವನ್ನು ಹೇಳ್ತಾರೆ ಎನ್ನುವ ಒಂದು ಕಾರಣಕ್ಕೆ ಈ ವಿಡಿಯೋ. ಬನ್ನಿ ಕಾರ್ಕಳದ ಬಾಲಾಜಿ ಮೊಬೈಲ್ಸ್ಗೆ. ನಮಸ್ಕಾರ.
ನಮಸ್ಕಾರ ಮಂಜುನಾಥ್.